ಹಾಯ್ ನನ್ನ ಸ್ನೇಹಿತರೇ, shyla kannadathi vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಪ್ಲೀಸ್ ಸ್ನೇಹಿತರೇ. ನಾನಿವತ್ತು ಬಣ್ಣದ ಸೌತೆಕಾಯಿ ಸಾಂಬಾರನ್ನ ಮಾಡೋದನ್ನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇದನ್ನು ತಿಂದರೆ ಧರ್ಮಸ್ಥಳದ ಸಾಂಬಾರು ಯಾವ ರೀತಿ ಟೇಸ್ಟ್ ಇರುತ್ತೋ ಖಂಡಿತವಾಗ್ಲೂ ಸ್ನೇಹಿತರೆ ಅದೇ ರೀತಿ ಇದೆ. ಬನ್ನಿ ಈಗ ಬನ್ನಿ ಸ್ನೇಹಿತರೆ, ಈಗ ಇದಕ್ಕೆ ಏನೇನು ಸಾಮಾನು ಬೇಕು ಅಂತ ಹೇಳ್ತೀನಿ. ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು ನಾಲ್ಕು, ಜೀರಿಗೆ, ಮೆಂತ್ಯ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಧನಿಯಾ, ಇದಿಷ್ಟು ಬೇಕು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಸಾಂಬಾರನ್ನ ಯಾವ ರೀತಿ ಮಾಡೋದು ತೋರಿಸ್ತೀನಿ. ಈಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆ, ಆ ಬೇಳೆ ಬೇಯೋಕ್ಕೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ತೊಳೆದಿಟ್ಟಿರೋ ಬೇಳೆ ಹಾಕ್ತಾ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂತೀನಿ ಸ್ನೇಹಿತರೆ, ಯಾಕೆಂದರೆ ಬೇಳೆ ಚೆನ್ನಾಗಿ ಬೇಯಲಿ ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಹಾಕ್ಕೊಂಡು ಅದನ್ನು ಎರಡು ಎರಡು ವಿಷಲ್ ಕೂಗ್ಸ್ಕೊತೀನಿ. ಈಗ ಸಾಮಾನೆಲ್ಲ ತೋರಿಸಿದ್ನಲ್ಲ, ಮೆಣ್ಸಿನ್ಕಾಯಿ ಎಲ್ಲ, ಅದಕ್ಕೀಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಒಂದೊಂದೇ ಸಾಮಾನನ್ನ ಹಾಕೊಳ್ಳೋದ್ಕಿಂತ ಎಲ್ಲ ಸಾಮಾನು ಹಿಂಗೆ ಹಾಕ್ಕೊಂತೀನಿ. ಯಾಕಂದರೆ ಸ್ವಲ್ಪ ಲೈಟಾಗಿ ಬೆಚ್ಚಗಾದರೆ ಸಾಕು ಅಂತ. ಎಣ್ಣೆ ಕಾದಿದೆ ಸ್ನೇಹಿತರೆ. ಇವಾಗ ನೋಡಿ ಚೆನ್ನಾಗೆಲ್ಲ ಎಣ್ಣೆ ಕಾದಿದೆ. ಒಂದು ಸ್ವಲ್ಪ ಎಣ್ಣೆ ಕಾದರೆ ಸಾಕು. ಈಗ ಇದಿಷ್ಟು ಪದಾರ್ಥನೂ ಹಾಕಿ ಹುರ್ಕೊಂತೀನಿ ಸ್ನೇಹಿತರೆ ಎಣ್ಣೆಲೆ. ನೋಡಿ ಎಲ್ಲ ಹಾಕಿದ್ದೀನಿ. ಈಗ ಬಾಣಲೀಲಿ ಒಂದು ಸ್ವಲ್ಪ ಹಂಗೆ ನಿಧಾನಕ್ಕೆ ಸಣ್ಣ ಫ್ಲೇ ಸಣ್ಣ ಫ್ಲೇವರಲ್ಲಿ ಹುರ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಏನು ತೀರಾ ಏನು ಅಂತ ಬೇಡ, ಸ್ವಲ್ಪ ಎಲ್ಲ ಬೆಚ್ಚಗಾಗಿ ವಾಸನೆ ಬರೋವರೆಗೂ ಹುರ್ಕೋಬೇಕು. ಗಮ್ಮಂತ ವಾಸನೆ ಬರುತ್ತೆ ಸ್ನೇಹಿತರೆ. ನೋಡಿ ಎಲ್ಲ ಕ್ಲೀನಾಗಿ ಆಗಿದೆ ಈಗ ಅನಿಸುತ್ತೆ, ಮುಕ್ಕಾಲು ಭಾಗ ಆಗಿದೆ. ಈಗ ಇದನ್ನು ತಗೊಂಡು ಇದಕ್ಕೊಂದು ಸ್ವಲ್ಪ ಕಾಯಿ ಕಾಯಿ ತುರಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊತಾ ಇದ್ದೀನಿ ಸ್ನೇಹಿತರೆ. ಒಂದು ಸ್ವಲ್ಪ ನೋಡಿ ಅದನ್ನು ಒಂದು ಸ್ವಲ್ಪ ಲೈಟಾಗಿ ಹಂಗೆ ಬಾಡಿಸ್ಕೊತಾ ಇದ್ದೀನಿ ನೀಟಾಗಿ. ಅದನ್ನು ಸಾಕು ಅನಿಸುತ್ತೆ. ಈಗ ನೋಡಿ ಅದು ಸಾಕು. ಈಗ ಅದನ್ನು ಬಾಡಿಸ್ಕೊಂಡಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಬೇಕು ಸ್ನೇಹಿತರೆ. ಕ್ಲೀನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ಒಂದು ಸ್ವಲ್ಪ ಹಂಗೆ ಜಾರ್ಗೆ ಹಾಕ್ಕೊಂಡು ರುಬ್ಕೊಬೇಕು. ಜಾರ್ಗೆ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ಅದನ್ನು ಹಂಗೆ ರುಬ್ಬಿದ್ದೀನಿ ನೋಡಿ. ನೋಡಿ ಯಾ ಯಾವ ಥರ ರುಬ್ಬಿದ್ದೀನಿ ನೋಡಿ. ಕ್ಲೀನಾಗಿ ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡ್ಮೇಲೆ ಒಂದು ಸ್ವಲ್ಪ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಇವನ್ನ ಆಮೇಲೆ ಒಂದೇ ಒಂದು ಮೆಣಸಿನ್ಕಾಯಿ ಎರಡು ಭಾಗ ಮಾಡ್ಕೊಂಡು ಹಾಕೊತಾ ಇದ್ದೀನಿ. ಈಗ ನೋಡಿ, ಬಣ್ಣದ ಸೌತೆಕಾಯಿನ ಸಣ್ಣಗೆ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಗೆ ಹಾಕ್ಕೊಬೇಕು, ಯಾಕೆಂದರೆ ಬಾಯಿಗೆ ಅದು ಬೇಗ ಕರ್ಗೋಗ್ಬಿಡುತ್ತೆ, ಬಾಯಿಗೆ ಸಿಕ್ಕಬೇಕಲ್ವ, ಹಂಗಾಗಿ ಎಲ್ಲ ತೊಳೆದು ಹೆಚ್ಚಿ ಮಡಿಕೊಂಡಿದ್ದೀನಿ. ಈಗ ಅದನ್ನೇ ಒಂದು ಸ್ವಲ್ಪ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಕ್ಲೀನಾಗಿ ಸೊ ಸ್ವಲ್ಪನೇ ತೆಗೆದು ಹಾಕಿದ್ದೀನಿ. ಎಲ್ಲ ಬಣ್ಣದ ಸೌತೆಕಾಯಿ ಹಾಕಿ ಇವಾಗ ಅದನ್ನು ಸ್ವಲ್ಪ ಹಂಗೆ ಎಲ್ಲ ಹಾಕಿ ತಿರುಗಿ ಮಿಕ್ಸಿಂಗ್ ಮಾಡಬೇಕು. ಎಲ್ಲ ಹಾಕಿ ಹಾಕಾಯಿತು. ಇವಾಗ ಅದರಲ್ಲಿ ಕ್ಲೀನಾಗಿ ಎಲ್ಲ ತೆರು ಎಲ್ಲ ತಿರುಳಿರುತ್ತೆ, ಬೀಜದ್ದೆಲ್ಲ ತೆಗೆದ್ಬಿಟ್ಟು ಕ್ಲೀನಾಗಿ ಅದನ್ನೆಲ್ಲ ತೊಳ್ಕೊಂಡು ಇಟ್ಕೊಂಡು, ಬೀಜ ಎಲ್ಲ ಹಾಕ್ಬಾರ್ದು ಸ್ನೇಹಿತರೆ, ಚೆನ್ನಾಗಿರಲ್ಲ.
ಎಲ್ಲೂ ಇವಾಗ
ಹಾಗಾಗಿ ನಾನು ಅದನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ಹಾಕಿದ್ದೀನಿ.
ಇವಾಗ ಅಬ್ಬೋ ತೊಳಿತಾರ.
ಎಣ್ಣೆಲಾದಮೇಲೆ ಆಡಿಸಿರೋದನ್ನು ಖಾರನ ಕ್ಲೀನಾಗಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ.
ಹ್ಮ್.
ನಾನು ಮತ್ತೆ ಏನೂ ಅದಕ್ಕೆ ಎಕ್ಸ್ಟ್ರಾ ಸೇರಿಸಿಲ್ಲ. ನಾನು ಆವಾಗಲೇ ಏನು ತೋರಿಸ್ದೆ ಮಿಕ್ಸಿ ಮಾಡೋಕ್ಕೆ ಅದಷ್ಟೇ ಖಾರನ.
ಯಾರು ಬೈದ್ರು? ಮೊನ್ನೆ ಪಾಪ ಕುಡಿದ್ಲು, ನೆತ್ತಿ ಮೇಲೆ ಕುಡಿದ್ಲು, ಹಾಲು ಬರ್ಲಿಲ್ಲ.
ಅದನ್ನು ಕ್ಲೀನಾಗಿ ಈಗ ಕುಕ್ಕರ್ಗೆ ಹಾಕಿ ಎಲ್ಲ ತಿರುಗ್ತಾ ತಿರುವಿದ್ದೀನಿ.
ಹ್ಮ್.
ಈಗೆಲ್ಲ ಹೊಂದ್ಕೊಂಡಿದೆ. ಅದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ.
ಪಾಪ ನಾನು ಸಲ
ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಆ ಬೇಳೆನೂ ಹಾಕಿ ಅದಕ್ಕೆ ಹಾಕಿ ಈಗ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ ಸ್ನೇಹಿತರೆ.
ನಮ್ಮ ಮಧ್ಯಾಹ್ನ ಪಾಪ
ಕ್ಲೀನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಆ್ಯಡ್ ಮಾಡಿದ್ದೀನಿ. ಒಂದು ನಿಂಬೆಹಣ್ಣಷ್ಟು ಗಾತ್ರದ ನಿಂಬೆಹಣ್ಣು ಗಾತ್ರದ್ದಾದರೆ ಸಾಕು ನಿಂಬೆಹಣ್ಣು.
ಏನೋ
ಆಮೇಲೆ ಬೆಲ್ಲ ಉಪ್ಪು ಹಾಕಿದ್ದೀನಿ. ಆಮೇಲೆ ಬೆಲ್ಲ ಒಂಚೂರು ಹಾಕಿದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಬೇಳೆ ಸಾರಲ್ವಾ, ಹಂಗಾಗಿ ಉಪ್ಪು ಹಾಕಿ ಉಪ್ಪು ಬೆಲ್ಲ ಹುಣ್ಸೆಹಣ್ಣು ನೀರು ಮತ್ತು ಆ್ಯಡ್ ಮಾಡಿದ್ದೀನಲ್ಲ, ಅದೊಂದು ಸ್ವಲ್ಪ ಒಂದು ಕುದಿ ಬರೋವರೆಗೂ ಹಂಗೆ ಕುಕ್ಕರಲ್ಲಿ ಬಿಟ್ಟಿದ್ದೀನಿ.
ಏನೇ ತಿಂದ್ರು ಮತ್ತೆ ಕುಡಿದ್ರೇನೆ ಬರೋದು. ಹ್ಮ್.
ಕುದಿ ಬಂದಿದೆ ನೋಡಿ. ಇವಾಗ ಸಾಂಬಾರು ಒಂದು ವಿಶಿಲ್ ಕೂಗ್ಸಿದ್ದೀನಿ ಅಷ್ಟೇ ಸ್ನೇಹಿತರೆ.
ನಾನು ನಾನು ಎತ್ಕೊಳಕ್ ಮಾಡ್ತಾರೆ
ನೋಡಿ ಎಷ್ಟು ಚೆನ್ನಾಗಿ ಸಾಂಬಾರಾಗಿದೆ, ಎಲ್ಲ ಎಣ್ಣೆ ಬಿಟ್ಕೊಂಡು ತುಂಬ ಚೆನ್ನಾಗಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ.
ಯಾವಾಗ ಪಾಪ ಅಲ್ಲಾಡ್ತಿಲ್ಲ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಊಟ ಮಾಡಿದಷ್ಟು ಟೇಸ್ಟು ಅದೇ ಟೇಸ್ಟ್ ಕೊಡುತ್ತೆ ಇಷ್ಟು ಸಾಮಾನು ಹಾಕ್ಕೊಂಡು ನಾವು ಮಾಡಿದ್ರೆ ಸ್ನೇಹಿತರೆ. ಎಲ್ಲರೂ ಇದನ್ನು ಮಾಡಿ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯ.